ಹಲೋ ಫ್ರೆಂಡ್ಸ್, ಮಂಗಳವಾರದಲ್ಲಿ ಆಸೆಯಲ್ಲಿ ಏನಾಗುತ್ತೆ ಅಂತ ಹೇಳಿ ಒಂದು ವಿಡಿಯೋ ನೋಡೋಣ. ಅದಕ್ಕೂ ಮುಂಚೆ ವಿಡಿಯೋ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋಗೊಂದು ತಪ್ಪದೇ ಲೈಕ್ ಕೊಡಿ ಫ್ರೆಂಡ್ಸ್. ಮೊದಲಿಗೆ ಮೀನಾ ಡೆಕೋರೇಷನ್ ಮಾಡಿರೋದಕ್ಕೆ ಅಡ್ವಾನ್ಸ್ ಎಲ್ಲ ತೊಗೊಂಡಿರ್ತಾಳೆ, ಪೇಮೆಂಟ್ ತೊಗೊಳೋದಕ್ಕೆ ಅಂತ ಹೇಳಿ ಬರ್ತಾಳೆ. ಬಂದ ತಕ್ಷಣವೇ, ಸರ್ ಅವತ್ತು ನೀವು ಪೇಮೆಂಟ್ ಅಂತ ಹೇಳಿ ಬರೀ ಇಪ್ಪತ್ತೈದು ಸಾವಿರ ಅಡ್ವಾನ್ಸ್ ಕೊಟ್ಟಿದ್ರಿ, ಇನ್ನೂ ಒಂದು ಲಕ್ಷದ ಎಪ್ಪತ್ತೈದು ಸಾವಿರ ದುಡ್ಡು ಕೊಡಬೇಕಲ್ಲ ಸರ್. ಏನಮ್ಮ ಸುಳ್ಳು ಹೇಳ್ತಾ ಇದೆಯಾ? ಅವತ್ತು ನಿನಗೆ ಅಗ್ರಿಮೆಂಟಲ್ಲೇ ಸೈನ್ ಮಾಡಿ ಕೊಟ್ಟಿದ್ದೀಯಾ ನೋಡು, ದುಡ್ಡೆಲ್ಲ ತೊಗೊಂಡಿದ್ದೀನಿ ಅಂತ ಹೇಳಿ, ಮತ್ತೆ ಈ ಥರ ನಾಟಕ ಮಾಡ್ತಾ ಇದೆಯಾ? ದುಡ್ಡಿನ ಆಸೆಗೆ ಎಷ್ಟು ಮೋಸ ಮಾಡಬೇಕು ಅಂತ ಅಂದ್ಕೊಂಡಿದ್ಯಾ? ಪೊಲೀಸ್ ಸ್ಟೇಷನಿಗೆ ಕಂಪ್ಲೇಂಟ್ ಕೊಟ್ಟರೆ ಯಾವ ದುಡ್ಡು ಕೊಡಬೇಕೇನೋ ಎಲ್ಲ ಸರಿಯಾಗಿ ವಿಚಾರಿಸ್ತಾರೆ ನಿನ್ನಂಥವ್ರಿಗೆ. ಮಾತು ಹದ್ಮೀರಿ ಮಾತಾಡ್ತಾ ಇದ್ದೀರಾ ಸರ್, ಇದೆಲ್ಲ ಸರಿ ಇರೋದಿಲ್ಲ, ಮರ್ಯಾದೆಯಿಂದ ನನ್ನ ದುಡ್ಡನ್ನ ನನಗೆ ಕೊಟ್ಟರೆ ಸರಿ ಅಂತ ಹೇಳಿ ಕೇಳ್ತಾಳೆ. ಇದನ್ನೆಲ್ಲ ವಿಶಾಲಾಕ್ಷಿ ನಿಂತ್ಕೊಂಡು ನೋಡ್ತಾ ಇರ್ತಾಳೆ. ಆಗ ಏಯ್ ಮೀನಾ, ಹೂ ಕಟ್ಟೋದ್ರಲ್ಲಿ ನನಗೆ ಅಮರ್ಸೋದಕ್ಕೆ ಬರ್ತೀಯಾ ಅಂತ ಹೇಳಿ ನಗ್ತಾ ಇರ್ತಾಳೆ. ಮೀನನ್ನ ಎಲ್ಲರೂ ಸೇರ್ಕೊಂಡು ಎಳ್ಕೊಂಡು ಬಂದು ಹೊರಗಡೆ ಬಿಸಾಕ್ಬಿಡ್ತಾರೆ. ಅಳ್ತಾ ಹಾಗೆ ಕೂತಿರ್ತಾಳೆ. ನಿಮ್ಮಂಥವರೆಲ್ಲ ದುಡ್ಡಿಗೋಸ್ಕರನೇ ಬಂದು ಈ ಥರ ಎಲ್ಲ ಮೋಸ ಮಾಡ್ತಿರಲ್ಲಮ್ಮ, ನಮ್ಮಂಥವ್ರ ಹತ್ರನೇ ಇಷ್ಟೆಲ್ಲ ಮೋಸ ಮಾಡ್ತೀರಾ ಅಂತ ಅಂದಮೇಲೆ ಪಾಪ ಚಿಕ್ಕ ಪುಟ್ಟ ವ್ಯಾಪಾರಿಗಳ ಹತ್ರ ನೀವು ಇಷ್ಟೆಲ್ಲ ಮೋಸ ಮಾಡಿರ್ತೀರಾ ಅಂತ ಹೇಳಿ ಹೇಳಿರೋದನ್ನ ಮೀನಾ ನೆನಪಿಸ್ಕೊಂಡು ಕೋಪ ಮಾಡ್ಕೋತಾ ಇರ್ತಾಳೆ. ನನಗೆ ಇವ್ರು ದುಡ್ಡು ಕೊಟ್ಟಿಲ್ಲ, ಆದರೆ ಕೊಟ್ಟಿದ್ದೀನಿ ಅಂತ ಹೇಳ್ತಾ ಇದ್ದಾರೆ. ಹೇಗೆ ಕೊಟ್ಟಿಲ್ಲದೆ ಇರೋ ದುಡ್ಡನ್ನು ಕೊಟ್ಟಿದ್ದೀನಿ ಅಂತ ಹೇಳ್ತಾ ಇದ್ದಾರೆ, ಅದು ಸೈನ್ ಬೇರೆ ಮಾಡಿದ್ದೀನಿ ಅಂತ ಹೇಳ್ತಾ ಇದ್ದಾರೆ ಅಂತ ಹೇಳಿದಾಗ, ದೇವ್ರೇ ಯಾಕೆ ಈ ರೀತಿ ಪರೀಕ್ಷೆ ಮಾಡ್ತಾ ಇದೀಯಾ ಅಂತ ಹೇಳಿ ಕೂತಿರ್ತಾಳೆ. ಅಷ್ಟರಲ್ಲಿ ಒಂದು ಹೆಂಗಸು ಬಂದು, ಅಮ್ಮ ಇದಕ್ಕೆಲ್ಲ ಕಾರಣ ಆ ದೊಡ್ಡ ಹೆಂಗಸಮ್ಮ ಅಂತ ಹೇಳಿ ಹೇಳ್ತಾಳೆ. ಮೀನಾಗೆ ಅನುಮಾನ ಬರುತ್ತೆ.